ಜೀವನದ ಹಾದಿಯಲ್ಲಿ ನೆಗೆಟಿವ್ ಆಲೋಚನೆಗಳು ಈ ರೀತಿಯಾದಂತಹ ಪ್ರಶಾಂತವಾದ ವಾತಾವರಣದಲ್ಲಿ ನೆಮ್ಮದಿಯಾಗಿರೋಣಪ್ಪ ಅಂದಾಗ ಬರುತ್ತೆ. ಅಥವಾ ಆಧ್ಯಾತ್ಮಿಕವಾಗಿ ದೇವರ ಆರಾಧನೆ ಮಾಡಬೇಕಾದ್ರೂ ಕೆಲವು ಸತಿ ಬರುತ್ತೆ. ನೆಮ್ಮದಿಯಾಗಿ ನಮ್ಮ ಆಪ್ತರ ಜೊತೆ ಒಂದು ಹತ್ತು ನಿಮಿಷ ಮಾತಾಡೋಣ ಅನ್ಬೇಕಾದ್ರೆ ಬರುತ್ತೆ. ಏಕಾಗ್ರತೆಯಿಂದ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಬರುತ್ತೆ. ಒಟ್ಟಿನಲ್ಲಿ ಆಗಾಗ ನಮ್ಮ ಮನಃಶಾಂತಿಯನ್ನು ಹಾಳು ಮಾಡುವಂತಹ ನೆಗೆಟಿವ್ ಆಲೋಚನೆಗಳು ಎಷ್ಟೋ ಸರಿ ದೈಹಿಕವಾಗೂ ಕೂಡ ಹಿಂಸೆಯನ್ನು ಕೊಡೋಕ್ಕೆ ಶುರು ಮಾಡುತ್ತೆ. ಹಾಗಾದರೆ ಈ ನೆಗೆಟಿವ್ ಆಲೋಚನೆಗಳನ್ನು ನಿಯಂತ್ರಣ ಮಾಡೋದು ಹೇಗೆ? ಈ ನೆಗೆಟಿವ್ ಆಲೋಚನೆಗಳ ಮೂಲವನ್ನು ಹೇಗೆ ತಿಳ್ಕೊಳ್ಳೋದು? ಅದನ್ನು ಅರ್ಥ ಮಾಡ್ಕೊಂಡ್ಮೇಲೆ ಯಾವ ರೀತಿಯಾಗಿ ನೆಗೆಟಿವ್ ಆಲೋಚನೆಗಳನ್ನು ಓವರ್ಕಮ್ ಮಾಡೋಕ್ಕೆ ನಾವು ಸ್ಟೆಪ್ಸ್ ತಗೊಳ್ಬಹುದು? ಇದೆಲ್ಲದನ್ನು ತಿಳ್ಕೊಳ್ಳೋ ಆಸಕ್ತಿ ನಿಮಗೂ ಇದ್ದರೆ ಇದೇ ಭಾನುವಾರ ಸಂಜೆ ಐದೂವರೆಯಿಂದ ಎಂಟುವರೆಗೆ ಮೂರು ಗಂಟೆಗಳ ಕಾಲ ವಿಶೇಷವಾದ ಲೈವ್ ಝೂಮ್ ಆನ್ಲೈನ್ ಸೆಷನಲ್ಲಿ ನೆಗೆಟಿವ್ ಆಲೋಚನೆಗಳ ಕುರಿತಾಗಿ ಒಂದು ಕಾರ್ಯಾಗಾರವನ್ನು ನಾವು ಸಮೃದ್ಧಿ ವೆಲ್ನೆಸ್ ಸೆಂಟರ್ ಕಡೆಯಿಂದ ಆಯೋಜಿಸ್ತಾ ಇದ್ದೀವಿ. ನೀವು ಕೂಡ ಭಾಗವಹಿಸ್ಬೋದು. ಡೀಟೇಲ್ಸ್ ಇದೆ ಡಿಸ್ಕ್ರಿಪ್ಷನಲ್ಲಿ.